ಇನ್ನು ನಟ ದರ್ಶನ್ ಹೇಳಿ ಕೇಳಿ ಪ್ರಭಾವಿ ಕೂಡ ಅದು. ಈ ಪ್ರಭಾವ ಯಾವ ಮಟ್ಟಿಗೆ ವರ್ಕೌಟ್ ಆಗಿದೆಯಾ ಅನ್ನುವಂಥ ಒಂದು ಅನುಮಾನಗಳು ಕೂಡ ಸಹಜವಾಗಿ ಬರುತ್ತೆ. ಯಾಕೆಂದರೆ ಅನೇಕ ಸಚಿವರು ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳಿಗೆ ಕಾಲ್ ಮೇಲೆ ಕಾಲ್ ಮಾಡಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ಫ್ಲೂಯೆನ್ಸ್ ಮಾಡೋದಕ್ಕೆ, ಅಂದರೆ ಒತ್ತಡ ಹಾಕುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಈಗ ನಮಗೆ ಮೂಲಗಳಿಂದ ಗೊತ್ತಾಗ್ತಾ ಇದೆ. ಆದರೆ ಪೊಲೀಸ್ ಅಧಿಕಾರಿಗಳು ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಸದ್ಯಕ್ಕೆ ಅವರ ಒತ್ತಡಕ್ಕೆ ಬೆಂಡಾಗ್ತಾ ಇಲ್ಲ. ಯಾವ ಕಾರಣಕ್ಕೆ ಅಂದರೆ ಈಗಾಗಲೇ ಸಾಮಾಜಿಕವಾಗೂ ಕೂಡ ಇದು ಬಹುದೊಡ್ಡ ಪ್ರಕರಣ ಆಗಿರುವಂಥ ಹಿನ್ನೆಲೆಯಲ್ಲಿ, ಜೊತೆಗೆ ಮಾಧ್ಯಮಗಳು ಕೂಡ ನಿರಂತರವಾಗಿ ಈ ಬಗ್ಗೆ ವರದಿ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ರಾಜಕಾರಣಿಗಳ ಒತ್ತಡಕ್ಕೂ ಕೂಡ ಪೊಲೀಸ್ ಅಧಿಕಾರಿಗಳು ಬೆಂಡಾಗಿಲ್ಲ. ಹಾಗಾದ್ರೆ ಯಾರು ಒತ್ತಡ ಮಾಡಿದ್ರು, ಏನಾಯಿತು? ಈ ಒತ್ತಡದ ಮಧ್ಯೆನೇ ಪೊಲೀಸರು ನಾಲ್ವರನ್ನ ಮತ್ತೆ ಬಂಧನ ಮಾಡಿದ್ದಾರೆ.
ನಮ್ಮ ಹೋಮ್ ಮಿನಿಸ್ಟ್ರು ಇನ್ವಾಲ್ವ್ ಆಗಿಲ್ಲ, ನಾವು ಯಾರು ರೆಕಮೆಂಡು ಮಾಡ್ತಾ ಇಲ್ಲ, ನಮ್ಗೆ ಗೊತ್ತೂ ಇಲ್ಲ.
ಕೇಳಿದೆ, ಕಮಿಷನರ್ಗೂ ಕೇಳಿದೆ, ಅದೆಲ್ಲ ಆ ರೀತಿ ಏನೂ ಇಲ್ಲ ಅಂತ ಹೇಳಿದ್ರು. ಅಪರಾಧಿನ ಕರ್ಕೊಂಡು ಬಂದು ಬಿರಿಯಾನಿ ಊಟ ಕೊಟ್ಟು ರಾಜಾತಿಥ್ಯ ಕೊಡೋದಕ್ಕೆ ಸಾಧ್ಯ ಇಲ್ಲ.
ಒಳಗೆ ಏನೋ ಬೇರೆ ಏನೋ ನಡೀತಾ ಇದೆಯೇನೋ ಅನ್ನುವಂತ ಒಂದು ಸಂಶಯ ಬರುತ್ತೆ.
ಮಹತ್ವದ ಸಾಕ್ಷಿಗಳೇ ಸಿಕ್ಕಿದೆ. ಏನ್ ಮಾಡಿದ್ರೂ ಬಚಾವಾಗೋಕೆ ಸಾಧ್ಯವೇ ಅನ್ನೋ ಮಟ್ಟಿಗೆ ಕ್ಲೂಗಳು ಸಿಕ್ಕಿದೆ. ಸಾಕ್ಷ್ಯಗಳನ್ನ ಮುಂದಿಟ್ಟು ತನಿಖಾಧಿಕಾರಿಗಳು ಆರೋಪಿ ದರ್ಶನ್ ಮತ್ತು ಗ್ಯಾಂಗ್ಗೆ ಫುಲ್ ಡ್ರಿಲ್ ಮಾಡ್ತಿದ್ದಾರೆ. ಇದರ ನಡುವೆಯೇ ನಟ ದರ್ಶನ್ Pavithra Gowda ಬಚಾವ್ ಮಾಡೋಕೆ ತೆರೆಮರೆಯಲ್ಲೇ ಆಟ ನಡೆಯುತ್ತಿದೆ. ಪ್ರಭಾವಿಗಳಿಂದಲೇ ಸೇಫ್ ಮಾಡೋ ಒತ್ತಡ ತಂತ್ರವೂ ನಡೆಯುತ್ತಿದೆ. ಆದ್ರೆ ಇದ್ಯಾವುದಕ್ಕೂ ಜಗ್ಗದೆ ಕುಗ್ಗದೆ ಪೊಲೀಸ್ ಅಧಿಕಾರಿಗಳು ದಿಟ್ಟ ಹೆಜ್ಜೆಯಿಂದಲೇ ತನಿಖೆ ನಡೆಸ್ತಿದ್ದಾರೆ. ತನಿಖೆಯ ಹಾದಿ ಹಳ್ಳ ಹಿಡಿಯದಾಗೆ ಸಾಲು ಸಾಲು ಸವಾಲುಗಳನ್ನೇ ಮೆಟ್ಟಿ ನಿಂತು ತನಿಖೆ ಮಾಡ್ತಿದ್ದಾರೆ. ನಟ ದರ್ಶನ್ ಗ್ಯಾಂಗ್ ಬಚಾವ್ ಮಾಡೋಕೆ ಪ್ರಭಾವಿ ರಾಜಕಾರಣಿಯಿಂದ ನಿರಂತರ ಒತ್ತಡ ತಂತ್ರ ನಡೆಯುತ್ತಿದೆಯಂತೆ. ಏನಾದ್ರೂ ಮಾಡಿ ಪ್ರಕರಣದಲ್ಲಿ ಇಬ್ಬರನ್ನ ಸೇಫ್ ಮಾಡ್ಲೇಬೇಕು ಅಂತ ತೆರೆಮರೆಯಲ್ಲೇ ಆಟ ಶುರು ಮಾಡಿದ್ದಾರಂತೆ. ಈಗಾಗ್ಲೇ ಎ ಒನ್ ಆರೋಪಿಯಾಗಿ Pavithra Gowda ಇದ್ರೆ ಎ ಟೂ ಆಗಿ ನಟ ದರ್ಶನ್ ಇದ್ದಾರೆ. ಇಬ್ಬರನ್ನ ಎ ಸಿಕ್ಸ್ಟೀನ್ ಹಾಗೂ ಎ ಸೆವೆಂಟೀನ್ ಮಾಡೋಕೆ ಪ್ರಭಾವಿ ಸಚಿವರೊಬ್ಬರು ಅಧಿಕಾರಿಗಳಿಗೆ ನಿರಂತರ ಒತ್ತಡ ಹಾಕಿದ್ದಾರಂತೆ. ಯಾಕಂದ್ರೆ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಬಿಡಿಸಿಕೊಂಡು ಬರ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನಲ್ಲಿರೋದ್ರಿಂದ ಪೊಲೀಸ್ ಅಧಿಕಾರಿಗಳಿಗೆ ತೀವ್ರ ಒತ್ತಡ ಹಾಕ್ತಿದ್ದಾರಂತೆ. ಪೊಲೀಸ್ ಅಧಿಕಾರಿಗಳಿಗೆ ಒತ್ತಡದ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿ, ನಮ್ಮ ಗೃಹ ಸಚಿವರು ಭಾಗಿಯಾಗಿಲ್ಲ, ಯಾರೂ ಒತ್ತಡ ಹಾಕಿಲ್ಲ ಅಂದ್ರು. ಇನ್ನು ಗೃಹ ಸಚಿವ ಪರಮೇಶ್ವರ ಮಾತನಾಡಿ, ಪೊಲೀಸ್ ಅಧಿಕಾರಿಗಳ ಮೇಲೆ ಯಾವ ಒತ್ತಡವೂ ಇಲ್ಲ ಅಂದ್ರು.
ನಮ್ಮ ಹೋಮ್ ಮಿನಿಸ್ಟ್ರು ಇನ್ವಾಲ್ವ್ ಆಗಿಲ್ಲ, ಯಾರು ಇನ್ವಾಲ್ವ್ ಆಗಿಲ್ಲ, ನಾವು ಯಾರು ರೆಕಮೆಂಡು ಮಾಡ್ತಾ ಇಲ್ಲ, ನಮ್ಗೆ ಗೊತ್ತೂ ಇಲ್ಲ.
ಇಲ್ಲ, ಅದೆಲ್ಲ ಏನೂ ಇಲ್ಲ. ನಾನು ಕೇಳಿದೆ, ಕಮಿಷನರ್ಗೂ ಕೇಳಿದೆ, ಅದೆಲ್ಲ ಆ ರೀತಿ ಏನೂ ಇಲ್ಲ ಅಂತ ಹೇಳಿದ್ರು.
ಇನ್ನು ಆರೋಪಿಗಳು ಒಳಗಿರುವಾಗ್ಲೇ ಪೊಲೀಸ್ ಠಾಣೆಗೆ ಶಾಮಿಯಾನ ಹಾಕಿರೋದು ಪೊಲೀಸರ ನಡೆ ಬಗ್ಗೆ ಸಾಕಷ್ಟು ಅನುಮಾನ ಮೂಡಿಸಿತ್ತು. ಇದೇನು ಮದುವೆ ಮನೇನೋ ಅಥವಾ ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ಅನ್ನ ಸಂತರ್ಪಣೆ ನಡೀತಿದ್ಯೋ ಅನ್ನೋ ಅನುಮಾನವನ್ನೇ ಹುಟ್ಟು ಹಾಕಿತ್ತು. ಇದೆಲ್ಲ ವಿಚಾರ ಮುಂದೆ ಬರೋಕೆ ಕಾರಣ ಪೊಲೀಸ್ ಠಾಣೆಗೆ ಹಾಕಿದ್ದ ಶಾಮಿಯಾನವಾಗಿತ್ತು. ದರ್ಶನ್ ಮನವಿ ಮಾಡಿದ್ದಕ್ಕೆ ಶಾಮಿಯಾನ ಹಾಕಿಸಿದ ಮಾಹಿತಿ ಟಿವಿ ನೈನ್ಗೆ ಲಭ್ಯವಾಗಿದೆ. ಸರ್, ನನಗೆ ಒಂದೇ ಕಡೆ ಕುಳಿತುಕೊಳ್ಳಲು ಆಗ್ತಾ ಇಲ್ಲ, ನಾನು ವಾಕ್ ಮಾಡಬೇಕು, ಬಾಡಿ ರಿಲ್ಯಾಕ್ಸ್ ಆಗ್ಬೇಕು, ಠಾಣೆ ಒಳಗಡೆ ತಿರುಗಾಡಲು ಜಾಗ ಇಲ್ಲ, ಸಿಗರೇಟ್ ಇಲ್ಲವಾದ್ರೆ ಕೈ ನಡುಗುತ್ತೆ, ನೀವು ಪದೇ ಪದೇ ಪ್ರಶ್ನೆ ಮಾಡುತ್ತಲೇ ಇದ್ದೀರಿ, ಹೀಗಂತ ದರ್ಶನ್ ಪೊಲೀಸರ ಬಳಿ ಮನವಿ ಮಾಡಿಕೊಂಡಿದ್ದಾನಂತೆ. ಇದೇ ಕಾರಣಕ್ಕೆ ಪೊಲೀಸ್ ಠಾಣೆಗೆ ಶಾಮಿಯಾನ ಹಾಕಲಾಗಿದೆ ಎನ್ನಲಾಗ್ತಿದೆ. ಈ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಮಾತನಾಡಿ, ಪೊಲೀಸ್ ಠಾಣೆಯಲ್ಲಿ ಯಾರಿಗೂ ರಾಜಾತಿಥ್ಯ ಕೊಡೋಕೆ ಸಾಧ್ಯವೇ ಇಲ್ಲ ಅಂತ ಗರಂ ಮಾತ್ರು.
ಅವ್ರಿಗೆ ಹೇಳೋಣ, ಪೊಲೀಸ್ನವರಿಗೆ ಸರಿಯಾಗಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಏನಾಗಬೇಕು ಅದನ್ನು ಮಾಡಿ ಅಂತ ಹೇಳ್ತೇನೆ. ಆದರೆ ಅವ್ರು ಇನ್ವೆಸ್ಟಿಗೇಷನ್ ಮಾಡೋದಕ್ಕೂ ಕೂಡ ನಾವು ಅವರಿಗೆ ಫ್ರೀಯಾಗಿ ಬಿಡಬೇಕು. ಯಾರು ಕೂಡ ಅಪರಾಧಿನ ಕರ್ಕೊಂಡು ಬಂದು ಬಿರಿಯಾನಿ ಊಟ ಕೊಟ್ಟು ಆಮೇಲಿಂದ ಅವರಿಗೆಲ್ಲ ರಾಜಾತಿಥ್ಯ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ಮಾಡೋದಿಲ್ಲ, ಮಾಡಿಕೂಡ್ದು.
ಇನ್ನು ಸರ್ಕಾರಿ ನಡೆಗೆ ಬಿಜೆಪಿ ಶಾಸಕ ಸಿಟಿ ರವಿ ಕೂಡ ಕಿಡಿಕಾರಿದ್ರು. ಮಾಧ್ಯಮವನ್ನೇ ಬೆದರಿಸೋದು, ಪೊಲೀಸ್ ಠಾಣೆಗೆ ಶಾಮಿಯಾನ ಹಾಕೋ ಕೆಲಸವಾಗ್ತಿದೆ, ಇದರಿಂದ ಒಳಗಡೆ ಏನೋ ನಡೆಯುತ್ತಿದೆ ಅನ್ನೋ ಸಂಶಯ ಕೂಡ ಬರ್ತಿದೆ ಅಂದ್ರು.
ಮಾಧ್ಯಮವನ್ನೇ ಬೆದರಿಸೋದು, ಸಾಮಿಯಾನ ಹಾಕಿ ಪೊಲೀಸ್ ಸ್ಟೇಷನ್ನೇ ಕವರ್ ಮಾಡೋದು ಮಾಡೋದು ಎಲ್ಲ ನೋಡಿದಾಗ ಒಳಗೆ ಏನೋ ಬೇರೆ ಏನೋ ನಡೀತಾ ಇದೆಯೇನೋ ಅನ್ನುವಂಥ ಒಂದು ಸಂಶಯ ಬರುತ್ತೆ. ಏಕೆಂದರೆ ಅವರಿಗೆ ಪಾರದರ್ಶಕವಾಗಿದ್ದರೆ ಅವೆಲ್ಲ ಅವಶ್ಯಕತೆ ಇಲ್ಲ.
ಕೊಲೆ ಪ್ರಕರಣ ಖಂಡಿಸಿ ದರ್ಶನ್ ವಿರುದ್ಧ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಪ್ರತಿಭಟನೆ ನಡೆಯಿತು. ಕಲಬುರಗಿಯಲ್ಲಂತೂ ನಟ ದರ್ಶನ್ ಫೋಟೋ ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು. ಮೈಸೂರು, ಹಾಸನ ಸೇರಿದಂತೆ ವಿವಿಧ ಕಡೆಗಳಲ್ಲಿ ವಿವಿಧ ಸಂಘಟನೆಯಿಂದ ಪ್ರತಿಭಟನೆ ನಡೆಯಿತು. ಇದಿಷ್ಟೇ ಅಲ್ಲ, ಚಿತ್ರರಂಗದಿಂದಲೂ ದರ್ಶನ್ ಬ್ಯಾನ್ ಮಾಡುವಂತೆ ಆಗ್ರಹಿಸಿದ್ರು.
ಆರೋಪಿಗಳಿಗೂ ಗಲ್ಲು ಶಿಕ್ಷೆಯಾಗಬೇಕು.
ಒಟ್ಟಾರೆಯಾಗಿ ನಟ ದರ್ಶನ್ ಗ್ಯಾಂಗ್ ರಕ್ಷಿಸೋಕೆ ಪ್ರಭಾವಿ ರಾಜಕಾರಣಿಗಳು ಎಂತದ್ದೇ ಪ್ರಯತ್ನ ಮಾಡಿದ್ರು ಅಧಿಕಾರಿಗಳು ಮಾತ್ರ ಕ್ಯಾರೇ ಅಂತಿಲ್ಲ. ಇದೀಗ ಮತ್ತೊಬ್ಬರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. Bureau report, T V nine.